Tungabhadra ಜಲಾಶಯದ ಕ್ರಸ್ಟ್ ಗೇಟ್ ಬದಲಾವಣೆ ವಿಚಾರ, ಎರಡನೇ ಬೆಳೆಗೆ ನೀರು ಹರಿಸುವ ವಿಚಾರಕ್ಕೆ ರಾಜಕೀಯ ಕೆಸರೆರಚಾಟ. 4 ಜಿಲ್ಲೆಗಳಲ್ಲಿ ಹೋರಾಟಕ್ಕೆ ಸಿದ್ಧರಾದ ಬಿಜೆಪಿ ಜೆಡಿಎಸ್ನ ನಾಯಕರು. ಬಿಜೆಪಿ ಜೆಡಿಎಸ್ ನಾಯಕರ ಹೋರಾಟಕ್ಕೆ ಸಚಿವ ತಂಗಡಗಿ ತಿರುಗೇಟು. ಡಿಸೆಂಬರ್ 1ರಿಂದ ಗೇಟ್ ಅಳವಡಿಕೆ ಕಾರ್ಯ ಆರಂಭ ಆಗತ್ತೆ. ಜಲಾಶಯಕ್ಕೆ ಒಂದು ಗೇಟ್ ಅಳವಡಿಸೋದಕ್ಕೆ 15 ದಿನಗಳು ಬೇಕು. 6 ತಿಂಗಳ ಒಳಗೆ ಎಲ್ಲ ಗೇಟ್ ಅಳವಡಿಸೋಕೆ ಬೋರ್ಡ್ ತಿಳಿಸಿದೆ. ಒಂದು ದಿನದಲ್ಲಿ ಆಗುವ ಕೆಲಸವಲ್ಲ ಇದು ಅಂತ ತಂಗಡಗಿ ಹೇಳ್ತಾ ಇದ್ದಾರೆ. ಎರಡನೇ ಬೆಳೆ ವಿಚಾರವಾಗಿ ಪ್ರತಿಭಟನೆ ಮಾಡ್ತಾರೆ ಎನ್ನುವ ಮಾಹಿತಿ ಇದೆ. ನಾನು ಅವರಲ್ಲಿ ಮನವಿ ಮಾಡ್ತೇನೆ. ಕೇಂದ್ರದಲ್ಲಿ ಅವರ ಸರ್ಕಾರ ಇದೆ. ಡ್ಯಾಮ್ ಸೇಫ್ಟಿ ಹಿನ್ನೆಲೆ ಕೇವಲ 80 TMC ನೀರು ನಿಲ್ಲಿಸೋಕೆ ವರದಿ ನೀಡಿದೆ. ಹಾಗಾಗಿ ಈ ಬಾರಿ ಎರಡನೇ ಬೆಳೆಗೆ ನೀರು ಕಷ್ಟ ಸಾಧ್ಯ. ಇದನ್ನ shivaraj tangadagi ಸಿಎಂ ಡಿಸಿಎಂ ನಿರ್ಧಾರ ಮಾಡಿಲ್ಲ. ಹಾಗಾಗಿ ನೀರು ಬಿಡುವ ಬಗ್ಗೆ ಕೇಂದ್ರಕ್ಕೆ ಬಿಜೆಪಿ ನಾಯಕರು ಮನವಿಯನ್ನ ಮಾಡ್ಲಿ. ನಾವು ಎರಡನೇ ಬೆಳೆಗೆ ನೀರು ಕೊಡುವ ವಿರೋಧಿಗಳಲ್ಲ. ಜಲಾಶಯ 80 TMC ನೀರಿನಲ್ಲಿ 52 TMC ನೀರು ನಮ್ಮ ಪಾಲು, ಉಳಿದ ನೀರು ಆಂಧ್ರ ತೆಲಂಗಾಣಕ್ಕೆ ಬಿಡುಗಡೆ ಆಗಬೇಕು ಅಂತ ತಂಗಡಗಿ ಅವರು ಹೇಳ್ತಾ ಇದ್ದಾರೆ. ಬಿಜೆಪಿ ಮತ್ತು ಜೆಡಿಎಸ್ನವರು ಹೋರಾಟದ ಹಾದಿಯನ್ನ ಹಿಡಿಬೇಕು ಅಂತ ಅನ್ಕೊಂಡಿದ್ರು. ಇದನ್ನ ಒಂದು ಅಸ್ತ್ರವಾಗಿ ಪ್ರಯೋಗ ಮಾಡಬೇಕು ಅಂತ. ಅದಕ್ಕೆ ತಂಗಡಗಿ ಅವರು ಈ ತರದ ತಿರುಗೇಟನ್ನ ಕೊಟ್ಟಿದ್ದಾರೆ. ಕೇಂದ್ರಕ್ಕೆ ಹೇಳಿ ನೋಡೋಣ ನೀವು ಅಂತ ಹೇಳಿದ್ದಾರೆ.
ಇನ್ನೂ ಒಂದು, ಇವರೆಲ್ಲ ತಿಳುವಳಿಕೆ ಇದ್ದಂಥವ್ರು, ಮಂತ್ರಿ ಆಗಿ MLA ಆಗಿ ಕೆಲಸ ಮಾಡಿದಂತ ನಾಡಗೌಡರು. basavaraj dadesugur ಬಿಟ್ಬಿಡ್ರಿ ಪಾಪ, ಅವಂಗೆ ಲೆಕ್ಕೆಲ್ಲ ಪತ್ರ ಇಲ್ಲ, ಗೊತ್ತಾಗಲ್ಲ. ಅಟ್ಲೀಸ್ಟ್ ನಾಡಗೌಡ್ರಿಗಾರ ಬೇಕಲ್ಲ, ಅಟ್ಲೀಸ್ಟ್ ನಾಡಗೌಡ್ರಿಗಾರ ಬೇಕಲ್ಲ. ನಾಡಗೌಡ್ರು ಹೇಳಕತ್ತಾರ ಅದು ಮಾಧ್ಯಮದೊಳಗ, ಎರಡನೇ ಬೆಳೆಗೆ ನೀರು ಕೊಡಕ್ ಸಾಧ್ಯತೆ ಹೆಂಗ್ ಕೊಡ್ತೀರಿ ಹೇಳ್ರಿ. ನಾವು ಪ್ರತಿ ಸತೆ ಡ್ಯಾಮ್ನೊಳಗ 105 TMC ನೀರು ಇಟ್ಕೊಂತಿದ್ವಿ. ಮಳಿ ಬಂದು ಇಟ್ಕೊಂಡ್ರೆ 105 TMC ನಮ್ ಟಾರ್ಗೆಟ್. ಬೋರ್ಡ್ನೊಳಗ 80ಕ್ಕಿಂತ ಹೆಚ್ಚಿಗೆ ಇಟ್ಕೋಬೇಡ್ರಿ ಅಂತ ಹೇಳಿದಾರೆ ಯಾರು? ಸೆಂಟ್ರಲ್ ಗೌರ್ಮೆಂಟ್ದವರು. ಈಗ ಕನ್ನಯ್ಯ ನಾಯ್ಡರ ಬಗ್ಗೆ ಮಾತಾಡಕತ್ತಾರ. ಕನ್ನಯ್ಯ ನಾಯ್ಡು ಅವ್ರ ಜೊತೆಗೆ ನಾನು ನಿನ್ ರಾತ್ರಿ ಮಾತಾಡೀನಿ. ಕನ್ನಯ್ಯ ನಾಯ್ಡರು ಏನಂದ್ರು, ನೋಡ್ರಿ, ನಾನು ಆಗಸ್ಟ್ ತಿಂಗಳದೊಳಗೆ ಮಾತಾಡಿದ್ದೀನಿ ಅವ್ರಿಗೆ, ನನ್ನ ಹತ್ರ ಬಂದಿದ್ರು ಅವರು. ಆದ್ರೆ ಅಲ್ಲೇ ಅಧಿಕಾರಿಗಳ ಜೊತೆ ಕೂತು ಮಾತಾಡಿ ನಿರ್ಧಾರ ಮಾಡ್ರಿ. ಯಾಕಂದ್ರೆ ವಾಟರ್ ಬೋರ್ಡ್ನೊಳಗ ನಮ್ಮ ಲೆವೆಲ್ 80ಕ್ಕಿಂತ ಹೆಚ್ಚು ಇಟ್ಕೋಬಾರ್ದಂತ ಐತೆ. 80ಕ್ಕಿಂತ ಹೆಚ್ಚು ಇಟ್ಕೋಬಾರ್ದಂತಂದ್ರೆ ಒಂದು ಬೆಳಿಗ್ಗೆ ನೀರ್ ಹೆಂಗ್ ಕೊಡ್ತೀರಿ ಅಂತ ನಾನು ಕೇಳಿದೆ ಅವ್ರಿಗೆ. ನಮ್ಮ left right LLC HLC ಇವೆಲ್ಲವೂ ಸೇರಿ ಮಿನಿಮಮ್ 60 TMC ನಮಗೆ ಬೇಕು. ಎಲ್ಲ ಫ್ಯಾಕ್ಟ್ರಿ ಬಂತು, ನೀರು ಕುಡಿಯಕ್ ಬಂತು, ಎಲ್ಲದಕ್ಕೂ ಬಂದ್ರು ಮಿನಿಮಮ್ 60ರಿಂದ 65 TMC ಬೇಕು. ಮತ್ತೆ ಅದನ್ನ ಕುಡಿಯೋ ನೀರಿಗೆ ಅಂತಂದ್ರೆ ಮತ್ತೊಂದು 7-8ರಿಂದ 8 TMC ನಾವು ಹೆಚ್ಚಿಗೆ ಮಾಡ್ಕೋಬೇಕು. ಈಗ ಇನ್ನೂ ಒಂದು, ಇವರೆಲ್ಲ ತಿಳುವಳಿಕೆ ಇದ್ದಂಥವ್ರು, ಮಂತ್ರಿ ಆಗಿ MLA ಆಗಿ ಕೆಲಸ ಮಾಡಿದಂತ ನಾಡಗೌಡರು. basavaraj dadesugur.
Tungabhadra dam ನಿಂದ ಎರಡನೇ ಬೆಳೆಗೆ ನೀರು ಬಿಡದೇ ಇರೋದಕ್ಕೆ ನಿರ್ಧಾರ ಹಿನ್ನೆಲೆ ತಂಗಡಿ ಹೇಳಿಕೆಗೆ ಮಾಜಿ ಶಾಸಕ basavaraj dadesugur ತಿರುಗೇಟು ಕೊಟ್ಟಿದ್ದಾರೆ. ಕ್ರಸ್ಟ್ ಗೇಟ್ ಬದಲಾವಣೆ ಮಾಡೋದಕ್ಕೆ 6 ತಿಂಗಳು ಬೇಕಾಗಿಲ್ಲ, 3 ತಿಂಗಳಲ್ಲಿಯೇ ಬದಲಾವಣೆಯನ್ನ ಮಾಡಬಹುದು. ಎರಡನೇ ಬೆಳೆಗೂ ಸರ್ಕಾರ ನೀರನ್ನ ಹರಿಸಬೇಕು, ಇಲ್ಲವಾದ್ರಲ್ಲಿ ರೈತರ ಜೊತೆ ಹೋರಾಟಕ್ಕೆ ನಾವು ಸಿದ್ಧ ಅನ್ನೋದನ್ನ ಹೇಳ್ತಾ ಇರೋದು. ಹೋರಾಟ ಮಾಡಿ ಸಿಎಂ ಡಿಸಿಎಂ ಭೇಟಿ ಮಾಡ್ತೀವಿ ಅಂತ dadesugur ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ಆದ್ರೆ ತಿಳಿದಂಗನೆ ಇವತ್ತಿರಂತ 80 TMC ನೀರು ಒಳರಿವಿ ಬಹಳಷ್ಟು 25,000 ಬರಂಥದ್ದು, 12,000 ಬರಂಥದ್ದು, 2 TMC, 1 TMC, 3 TMC ಬರಂಥ ದಿನಗಳು ಕೂಡ ಇವತ್ತು ಡ್ಯಾಮಿಗೆ ಬರೋದ್ ನೋಡಿರೋದ್ರಿಂದ ಕೂಡ ಬಹಳಷ್ಟು ನಮಗೆ 70-75 TMC ಆದ್ರೂ ಕೂಡ ಬ್ಯಾಸಿಗೆ ಬೆಳೆ ಬರಂತ ದಿನ ಇವತ್ತು. ಆ ದಿನದಲ್ಲಿ ಕೂಡ ನಾವು ಯಾಕ ದೇವ್ರನ್ನ ಕೃಪಾ ಅದು ಇವತ್ತು ಹಿಂಗಾರು ಮಳೆ ಚಲೋ ಆಗಿ ಒಳಗೆ ಬಹಳಷ್ಟು ಚಲೋ ಬರೋದ್ರಿಂದ ಇವತ್ತು ರೈತರ ಅಭಿಪ್ರಾಯ ಎರಡು ಬೆಳೆ ನೀರ್ ಬೇಕು, ಬ್ಯಾಸಿಗೆ ಬೆಳೆ ಕೂಡ ನೀರ್ ಬೇಕು. ಬಹಳಷ್ಟು ನಮ್ಮ ರೈತರು ಕೂಡ ಬಹಳಷ್ಟು ಇಂಜಿನಿಯರ್ನ ಕೇಳಿ ಬಂದು ಅಲ್ಲ, ಎಲ್ಲರಿಗೂ ಗೊತ್ತಿದ್ದ ವಿಚಾರ. ಇವ್ರು 8 ತಿಂಗಳು ಟೈಮ್ ತಗಂತ ಇದ್ರೆ 33 ಸೆಟ್ರ್ ಕುಂದ್ರಸಾಕ 8 ತಿಂಗಳು ಬೇಕಾಗಿಲ್ಲ, ಸೆಟ್ರ್ ಕುಂದ್ರಸಂತ ಟೈಮ್ 3 ತಿಂಗಳ ಕುಂದ್ರಸ್ಬೋದು ಅಂತ ಹೇಳಿ ಕಾಸಿ ಯಾರು ಮಂತ್ರಿಗಳು 8 ತಿಂಗಳು ಬೇಕು ನಮ್ಗೆ ಸೆಟ್ರ್ ಕುಂದ್ರಸಕ್ ಅಂತ ಇರ್ತಾರೆ. ಇಂಜಿನಿಯರ್ 3 ತಿಂಗಳು ಕೇಳ್ತಾ ಇದ್ದಾರೆ ಸೆಟ್ರ್ ಕುಂದ್ರಸಕ. ಸರ್ಕಾರ ದುಡ್ಡು ರಿಲೀಸ್ ಮಾಡ್ರಿ 3 ತಿಂಗಳು ಸಾಕಂತ ಇಂಜಿನಿಯರ್ಗಳು ಹೇಳ್ತಾ ಇದಾರ. ಆದ್ರೆ ತಿಳಿದಂಗನೆ ಇವತ್ತಿರಂತ 80 TMC ನೀರು ಒಳರಿವಿ ಬಹಳಷ್ಟು 25,000 ಬರಂಥದ್ದು, 12,000 ಬರಂಥದ್ದು, 2 TMC, 1 TMC, 3 TMC ಬರಂಥ ದಿನಗಳು ಕೂಡ ಇವತ್ತು ಡ್ಯಾಮಿಗೆ ಬರೋದ್ ನೋಡಿರೋದ್ರಿಂದ ಕೂಡ ಬಹಳಷ್ಟು ನಮಗೆ 70-75.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಇದೀಗ ಜೆಡಿಎಸ್, ಬಿಜೆಪಿ, ಕಾಂಗ್ರೆಸ್ ಎಲ್ಲರದ್ದು ಟಾಕ್ ವಾರ್ ಶುರುವಾಗಿದೆ ಎರಡನೇ ಬೆಳೆಗೆ ನೀರು ಹರಿಸುವ ವಿಚಾರ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಅಂತಿದ್ದಾರೆ, ಹೆಂಗ್ ಹೋರಾಟ ಮಾಡ್ತಾರೆ, ಏನ್ ಹೋರಾಟ ಮಾಡ್ತಾರೆ, ಕಾಂಗ್ರೆಸ್ನವ್ರ ಸಮರ್ಥನೆ ಏನು?
ನೀತಿ ಅಂತಂದ್ರೆ tungabhadra ಜಲಾಶಯದ ಕ್ರಷ್ ಗೇಟ್ಗಳು ಬಹಳಷ್ಟು ದುರಸ್ತಿಗೊಂಡಿರುವಂತದ್ದು. ಈಗಾಗಲೇ 19ನೇ ಕ್ರಷ್ ಗೇಟ್ ಕೊಚ್ಕೊಂಡು ಹೋಗಿತ್ತು, ಬಹಳಷ್ಟು ಪ್ರಮಾದ ಆಗಿತ್ತು. ಇಂಥ ಸಂದರ್ಭದಲ್ಲಿ ಸ್ಟಾಪ್ ಲಾಗ್ ಗೇಟ್ಗಳನ್ನು ಅಳವಡಿಸಲಾಗಿತ್ತು. ತದನಂತರ ಏನಂದ್ರೆ ಕೆಲವಷ್ಟು ತಜ್ಞರ ವರದಿ ಪ್ರಕಾರ 9ಕ್ಕಿಂತ ಹೆಚ್ಚು ಕ್ರಷ್ ಗೇಟ್ಗಳು ಬೆಂಡ್ ಆಗಿದ್ದು ಅಂತೇಳಿ ಕೂಡ ಮಾಹಿತಿ ಬರುತ್ತೆ. ಆ ಕಾರಣಕ್ಕಾಗಿ ಸರ್ಕಾರ ಈಗಾಗಲೇ 50 ವರ್ಷಗಳನ್ನು ಡ್ಯಾಮ್ ಪೂರೈಸಿದೆ. 50 ವರ್ಷಗಳ ನಂತರ ಎಲ್ಲ ಕ್ರಷ್ ಗಳನ್ನ ಬದಲಾವಣೆ ಮಾಡಕ್ಕಂತೇಳಿ ಸ್ವತಃ ತಜ್ಞರು ವರದಿ ನೀಡಿದ್ರು. ಈ ಕಾರಣಕ್ಕಾಗಿ ಸರ್ಕಾರ ಕೂಡ ಎಲ್ಲಾ ಕ್ರಷರ್ಗಳನ್ನ ಬದಲಾವಣೆ ಮಾಡಲು ಚಿಂತನೆ ನಡೆಸಿದೆ. ಆದ್ರೆ ಇದೀಗ ಏನಂದ್ರೆ 80 ಈ ಸದ್ಯಕ್ಕೆ ಏನಂದ್ರೆ ಆ ಕ್ರಷರ್ಗಳು ಸಂಪೂರ್ಣವಾಗಿ ಬೆಂಡಾಗಿದ್ರಿಂದ ಜಲಾಶಯದಲ್ಲಿ 105 TMC ಸಾಮರ್ಥ್ಯ ಜಲಾಶಯದಲ್ಲಿ ಕೇವಲ 80 TMC ನೀರನ್ನ ಸಂಗ್ರಹಣ ಮಾಡ್ಬೇಕಂತೇಳಿ ತಜ್ಞರು ಹೇಳಿರ್ತಿತ್ತು. ಆ ಕಾರಣಕ್ಕಾಗಿ 80 TMC ನೀರು ಉಳಿಸ್ಕೊಂಡ್ರೆ ಖಂಡಿತಲೂ ಕೂಡ ಎರಡನೇ ಬೆಳೆಗೆ ನೀರು ಸಿಗಲ್ಲ ಅನ್ನೋ ನಿಟ್ಟಿನಲ್ಲಿ ಏನಂದ್ರೆ ಈಗಾಗಲೇ ಸಚಿವರಾದ shivaraj tangadagi ಹೇಳಿರುತ್ತಿದ್ದು, ಇಲ್ಲ ಎರಡನೇ ನೀರು ಕೊಡಲ್ಲ, ಯಾಕಂದ್ರೆ ಈಗಾಗಲೇ ಎಲ್ಲ ಕೃಷಿಗಳ ಬದಲಾವಣೆ ಮಾಡಬೇಕು. ಆ ಕೃಷಿಗಳ ಬದಲಾವಣೆ ಮಾಡ್ಬೇಕಂದ್ರೆ ಸರಿಸುಮಾರು 6 ತಿಂಗಳು ಸಮಯ ತೆಗೆದುಕೊಳ್ಳುತ್ತೆ. ಯಾಕಂದ್ರೆ ಒಂದು ಕೃಷಿಗಳ ಬದಲಾವಣೆ ಮಾಡಬೇಕಾದ್ರೆ ಏನಂದ್ರು 15 ದಿನಗಳ ಕಾಲಾವಕಾಶ ಬೇಕೇ ಬೇಕು. ಆ ಕಾರಣಕ್ಕಾಗಿ ಎಲ್ಲಾ ಕ್ರಸ್ಟ್ ಗೇಟ್ಗಳನ್ನ ಬದಲಾವಣೆ ಮಾಡ್ಬೇಕಂದ್ರೆ ಖಂಡಿತ ಕೂಡ 6 ತಿಂಗಳ ಸಮಯ ಬೇಕಾಗುತ್ತೆ. ಆ ಕಾರಣಕ್ಕಾಗಿ ಎರಡನೇ ಬೆಳೆಗೆ ನೀರು ಹರಿಸೋಕೆ ಆಗಲ್ಲ. ಆ ಕಾರಣಕ್ಕಾಗಿ ನೀರಲ್ಲಿ ಕೂಡ ಜಲಾಶಯ ಮಟ್ಟ 40 TMC ಇಳಿದಾಗ ಮಾತ್ರ ಕ್ರಸ್ಟ್ ಗೇಟ್ಗಳನ್ನ ಬದಲಾವಣೆ ಮಾಡ್ಬೇಕಂತೇಳಿ ಇದೀಗ shivaraj tangadagi ಹೇಳಿರುತ್ತದೆ. ಇದರಿಂದ ಆಕ್ರೋಶಗೊಂಡಂತ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರು ಅಂದ್ರೆ ಒಂದು ಎಲ್ಲಾ ಕೃಷಿ ಬದಲಾವಣೆ ಮಾಡಬೇಕಾದ್ರೆ 3 ತಿಂಗಳ ಸಮಯ ಬೇಕು. ಆದ್ರೆ ನೀವು 6 ತಿಂಗಳು ರೈತರ ಜೊತೆಗೆ ಚೆಲ್ಲಾಟ ಆಡ್ತಾ ಇದ್ರೆ ಆ ಕಾರಣಕ್ಕಾಗಿ ನಾವು ಸರ್ಕಾರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತೀವಿ ಮತ್ತು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ಸ್ವತಃ ಮಾಜಿ ಶಾಸಕರಂತ basavaraj dadesugur, ಅದರ ಜೊತೆಗೆ ಏನು ಸಿಂಧನೂರಿನ ಮಾಜಿ ಸಚಿವರಂತ ಏನು ನಾಡಗೌಡ ಅವರು ಕೂಡ ಇವತ್ತು ಆಕ್ರೋಶ ಹೊರ ಹಾಕಿರೋದು. ಅಂದ್ರೆ ಆಂಧ್ರ ಪ್ರದೇಶಕ್ಕೆ ನೀರನ್ನ ಮಾರಾಟ ಮಾಡಲು ಸರ್ಕಾರ ಈ ರೀತಿ ಚಿಂತನೆ ಮಾಡ್ತಾ ಇದೆ. 6 ತಿಂಗಳ ಕಾಲ ಈ ದುರಸ್ತಿ ಮಾಡ್ತೀವಿ, ಎಲ್ಲ ಕೃಷಿಗಳನ್ನ ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಾರೆ. ಈ ರೀತಿ ಆಯ್ತಂದ್ರೆ ಎಣ್ಣೆ ಬೆಳೆಗೆ ರೈತರಿಗೆ ಭತ್ತ ಬೆಳೆದಿರುವಂತದ್ದು, ಸಾವಿರಾರು ರೈತರು ಭತ್ತ ಬೆಳೆದಿದ್ದಾರೆ. ಎಣ್ಣೆ ಬೆಳೆಗೆ ನೀರು ಸಿಗದಿದ್ರೆ ಖಂಡಿತವಾಗ್ಲೂ ಕೂಡ ಅವರ ರೈತರ ಜೀವನ ಸಂಕಷ್ಟಕ್ಕೆ ಈಡಾಗಲಿದೆ. ಆ ಕಾರಣಕ್ಕಾಗಿ ನೀರು ಬಿಡ್ಲೇಬೇಕು. ನೀರನ್ನು ಎಣ್ಣೆ ಬೆಳೆಗೆ ನೀರು ಬಿಟ್ಟು ತದನಂತರ ನೀವು ಕೃಷಿ ಬದಲಾವಣೆ ಮಾಡುವಂತ ಕೆಲಸ ಬೇಸಿಗೆ ಸಂದರ್ಭದಲ್ಲಿ ಮಾಡಿ ಅಂತ ಬಿಜೆಪಿ ನಾಯಕರ ಆರೋಪ ಆಗಿರುವಂತದ್ದು. ಒಟ್ಟಾರೆ ಅಂತಂದ್ರೆ ಈಗ ಸಿಎಂ ನವ್ರನ್ನ DCM ಅವ್ರನ್ನ ಭೇಟಿ ಮಾಡ್ತೀವಿ. ಭೇಟಿ ಮಾಡಿ ಇದೇನು 3 ತಿಂಗಳ ಕಾಲಾವಕಾಶದಲ್ಲಿ ಇದನ್ನ ಕೃಷಿ ಬದಲಾವಣೆ ಮಾಡಬೇಕು, ತದನಂತರ ಎಣ್ಣೆ ಬೆಳೆಗೆ ನೀರು ಬಿಡ್ಲೇಬೇಕು. ಒಂದ್ ವೇಳೆ ನೀರು ಬಿಡದಿದ್ದ ಪಕ್ಷದಲ್ಲಿ ಖಂಡಿತವಾಗ್ಲೂ ಕೂಡ ನಾವು ಉಗ್ರವಾದಂತ ಹೋರಾಟವನ್ನ 4 ಜಿಲ್ಲೆಯಲ್ಲಿ ಮಾಡ್ತೀವಿ ಅನ್ನೋದು ಬಿಜೆಪಿ ಮತ್ತು ಜೆಡಿಎಸ್ ನಾಯಕರ ಮಾತಾಗಿರುತ್ತದೆ. ಆದ್ರೆ ಸಚಿವರಾದ shivaraj tangadagi ಅವರು ಹೇಳಿರುವಂತದ್ದು ಇಲ್ಲ, ಒಂದು ಕೃಷಿ ಬದಲಾವಣೆ ಮಾಡಬೇಕಂದ್ರೆ ಏನೊಂದು 15 ದಿನಗಳ ಕಾಲಾವಕಾಶ ಬೇಕೇ ಬೇಕು. ಆದ್ರೆ 6 ತಿಂಗಳ ಕಾಲಾವಕಾಶ ಇರೋದ್ರಿಂದ ಎರಡನೇ ಬೆಳೆಗೆ ನೀರು ಸಿಗೋದಿಲ್ಲ ಅನ್ನುವುದು ಸಚಿವರಾದ shivaraj tangadagi ಅವರ ಮಾತು. ಏನೇ ಆಗ್ಲಿ ಇದು ಟಿಬಿ ಬೋರ್ಡ್ ಕೇಂದ್ರ ಸರ್ಕಾರ ಅಡಿಯಲ್ಲಿ ಬರುತ್ತೆ. ಸ್ವತಃ ಟಿಬಿ ಬೋರ್ಡ್ನವರು ಹೇಳಿರುವಂತದ್ದು 80 TMC ನೀರನ್ನ ಸ್ಟಾಕ್ ಮಾತ್ರ ಇಡಬೇಕು, ಆದ್ರೆ 100 TMC ಇಡೋ ಸಾಮರ್ಥ್ಯವನ್ನ ಅಲ್ಲಿ ಜಲಾಶಯದಲ್ಲಿ ಇಡೋಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕಾಗಿ 80 TMC ಅನ್ನ ಜಲಾಶಯ ಸಂಗ್ರಹಣೆ ಮಾಡುವುದು ಟಿಬಿ ಬೋರ್ಡ್ನವರು ಹೇಳಿದ್ರೆ ಅದು ಕೇಂದ್ರ ಸರ್ಕಾರ ಹೇಳಿರುವಂತದ್ದು. ನಿಮ್ಮ ಹೋರಾಟ ಏನಿದ್ರು ಹೋಗಿ ಕೇಂದ್ರ ಸರ್ಕಾರದವ್ರನ್ನ ಕೇಳಿ, ಕೇಂದ್ರ ಸರ್ಕಾರ ನಿರ್ಧಾರವನ್ನ ನಾ ಈ ರೀತಿ ಮಾಡ್ತಾ ಇದ್ದೀವಿ ಅಂತೇಳಿ ಸಚಿವರಾದ shivaraj tangadagi ಅವರು ಮಾತಾಡ್ತಿದ್ರು. ಒಟ್ಟಾರೆ ಇದೀಗ ಜಲಾಶಯದಲ್ಲಿ ನೀರು ಬಿಡುವ ವಿಚಾರವಾಗಿ ಸರ್ಕಾರ ಮತ್ತು ಜೆಡಿಎಸ್ ಮತ್ತು ಬಿಜೆಪಿ ವಾಕ್ಸಮರಕ್ಕೆ ರೈತರು ಬಲಿಯಾಗ್ತಾರೆ.